ನಮಸ್ಕಾರ ಗೆಳೆಯರೇ, ಒಂದು ಹಳ್ಳಿಯ ಕತೆ ಇದು. ಹೊಸ ಟೀಚರ್ ಬರ್ತಾರೆ, ಅವರಿಗೂ ನನಗೂ ಏನೋ ಒಂದು ನಂಟು ಶುರುವಾಗುತ್ತೆ. ಸೆಳೆತ, ಆಸೆ, ಕುತೂಹಲ, ಅನುಮಾನ ಎಲ್ಲವೂ ಇದೆ ಈ ಕಥೆಯಲ್ಲಿ. ಬನ್ನಿ ನನ್ನ ಜೊತೆ ಈ ಪಯಣಕ್ಕೆ. ನಾನು ಮಂಜು, ಇಪ್ಪತ್ತು ವರ್ಷದ ಯುವಕ. ನಮ್ಮದು ಒಂದು ಸಣ್ಣ ಹಳ್ಳಿ. ನಾನು ಹಳ್ಳಿಯಲ್ಲಿ ವ್ಯವಸಾಯ ಮಾಡುತ್ತಿದ್ದೇನೆ. ನನಗೆ ಓದು ಬರಹ ಅಷ್ಟಾಗಿ ಇಷ್ಟವಿಲ್ಲ, ಆದರೂ ನನ್ನ ಅಪ್ಪ ಅಮ್ಮ ನನ್ನನ್ನ ಓದಿಸಬೇಕು ಅಂತ ತುಂಬಾ ಆಸೆಪಟ್ಟಿದ್ದರು. ಆದರೆ ನಾನು ಅರ್ಧಕ್ಕೆ ಓದು ಬಿಟ್ಟೆ. ನಮ್ಮ ಊರಿಗೆ ಹೊಸ ಟೀಚರ್ ಬಂದಿದ್ದಾರೆ. ಅವರ ಹೆಸರು ಮಾಲಿನಿ. ಅವರು ನೋಡಲು ತುಂಬಾ ಸುಂದರವಾಗಿದ್ದಾರೆ. ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ಅವರು ಯಾವಾಗಲೂ ಸೀರೆ ಉಟ್ಟುಕೊಂಡು ಬರುತ್ತಾರೆ. ಅವರ ಕಣ್ಣುಗಳು ತುಂಬಾ ಆಕರ್ಷಕವಾಗಿವೆ. ಅವರ ಕಣ್ಣುಗಳಲ್ಲಿ ಏನೋ ಒಂದು ರೀತಿಯ ಸೆಳೆತವಿದೆ. ಮಾಲಿನಿ ಟೀಚರ್ ನಮ್ಮ ಊರಿನ ಶಾಲೆಯಲ್ಲಿ ಪಾಠ ಮಾಡುತ್ತಾರೆ. ನಾನು ಪ್ರತಿದಿನ ಶಾಲೆಯ ಹತ್ತಿರ ಹೋಗುತ್ತೇನೆ. ಅವರು ಶಾಲೆಯಿಂದ ಹೊರಗೆ ಬರುವುದನ್ನು ಕಾಯುತ್ತೇನೆ. ಅವರು ಹೊರಗೆ ಬಂದ ತಕ್ಷಣ ನಾನು ಅವರನ್ನು ನೋಡುತ್ತೇನೆ. ಅವರು ನನ್ನನ್ನು ನೋಡಿದರೆ ನಗುತ್ತಾರೆ. ಅವರ ನಗು ನನಗೆ ತುಂಬಾ ಇಷ್ಟ. ನನಗೆ ಮಾಲಿನಿ ಟೀಚರ್ ಮೇಲೆ ಏನೋ ಒಂದು ಆಸೆ ಹುಟ್ಟಿಕೊಂಡಿದೆ. ಅವರ ಬಗ್ಗೆ ನಾನು ಯಾವಾಗಲೂ ಯೋಚಿಸುತ್ತಿರುತ್ತೇನೆ. ಅವರ ಜೊತೆ ಮಾತನಾಡಲು ನನಗೆ ತುಂಬಾ ಇಷ್ಟ, ಆದರೆ ನಾನು ಅವರ ಹತ್ತಿರ ಹೇಗೆ ಹೋಗುವುದು ಅಂತ ನನಗೆ ಗೊತ್ತಿಲ್ಲ. ಅವರು ನನ್ನ ಟೀಚರ್. ನಾನು ಅವರ ಜೊತೆ ಹೀಗೆಲ್ಲ ಯೋಚಿಸುವುದು ತಪ್ಪು ಅಂತ ನನಗೆ ಗೊತ್ತು. ಆದರೂ ನನ್ನ ಮನಸ್ಸು ಕೇಳುತ್ತಿಲ್ಲ. ಒಂದು ದಿನ ನಾನು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೆ. ಆಗ ಮಾಲಿನಿ ಟೀಚರ್ ನನ್ನ ಹತ್ತಿರ ಬಂದರು. ಮಾಲಿನಿ ಟೀಚರ್, ಏನು ಮಂಜು, ಇಲ್ಲಿ ಏನು ಮಾಡುತ್ತಿದ್ದೀಯಾ ಅಂತ ಕೇಳಿದರು. ನಾನು ನಾನು ವ್ಯವಸಾಯ ಮಾಡುತ್ತಿದ್ದೇನೆ ಟೀಚರ್ ಅಂತ ಹೇಳಿದೆ. ಮಾಲಿನಿ ಟೀಚರ್, ನೀನು ಓದಿನಲ್ಲಿ ತುಂಬಾ ಚುರುಕಾಗಿದ್ದೆ ಅಲ್ವಾ, ಯಾಕೆ ಅರ್ಧಕ್ಕೆ ಓದು ಬಿಟ್ಟೆ ಅಂತ ಕೇಳಿದರು. ನಾನು ಸುಮ್ಮನೆ ತಲೆ ತಗ್ಗಿಸಿದೆ. ನಾನು ನನಗೆ ಓದಲು ಇಷ್ಟವಿಲ್ಲ ಟೀಚರ್ ಅಂತ ಹೇಳಿದೆ. ಮಾಲಿನಿ ಟೀಚರ್, ಓದು ತುಂಬಾ ಮುಖ್ಯ ಮಂಜು, ನೀನು ಓದಿದರೆ ದೊಡ್ಡ ವ್ಯಕ್ತಿ ಆಗಬಹುದು ಅಂತ ಹೇಳಿದರು. ನಾನು ಏನೂ ಹೇಳಲಿಲ್ಲ. ಮಾಲಿನಿ ಟೀಚರ್ ನನ್ನ ಪಕ್ಕದಲ್ಲಿ ಕುಳಿತುಕೊಂಡರು. ಅವರ ಸೀರೆಯ ಸೆರಗು ನನ್ನ ಕೈಗೆ ತಾಗಿತು. ನನಗೆ ಏನೋ ಒಂದು ಆಯಿತು. ನನ್ನ ಮನಸ್ಸಿನಲ್ಲಿ ಆಸೆಗಳು ಚಿಗುರೊಡೆಯಲು ಶುರುವಾದವು. ಮಾಲಿನಿ ಟೀಚರ್ ನನ್ನ ಪಕ್ಕದಲ್ಲಿ ಕುಳಿತಾಗ ನನ್ನ ಹೃದಯ ಜೋರಾಗಿ ಬಡಿಯಲು ಶುರುಮಾಡಿತು. ಅವರ ಸೀರೆಯ ಸ್ಪರ್ಶ ನನಗೆ ಹೊಸ ಅನುಭವವನ್ನು ನೀಡಿತು. ಅವರ ಬಗ್ಗೆ ಏನೋ ಒಂದು ಆಸೆ ನನ್ನಲ್ಲಿ ಹೆಚ್ಚಾಗುತ್ತಿತ್ತು. ನಾನು ಅವರ ಕಡೆ ನೋಡಲು ಭಯಪಡುತ್ತಿದ್ದೆ, ಆದರೂ ನನ್ನ ಕಣ್ಣುಗಳು ಅವರನ್ನು ಹುಡುಕುತ್ತಿದ್ದವು. ಮಾಲಿನಿ ಟೀಚರ್, ನೀನು ಏನು ಯೋಚಿಸುತ್ತಿದ್ದೀಯಾ ಮಂಜು ಅಂತ ಕೇಳಿದರು. ನಾನು ಏನಿಲ್ಲ ಟೀಚರ್, ಸುಮ್ಮನೆ ಅಂತ ಹೇಳಿದೆ. ಮಾಲಿನಿ ಟೀಚರ್ ನಕ್ಕರು. ಅವರ ನಗು ನನಗೆ ತುಂಬಾ ಇಷ್ಟ.
ಮಾಲಿನಿ ಟೀಚರ್, ನಾನು ನಿನಗೆ ಸಹಾಯ ಮಾಡಬೇಕಾ ಮಂಜು ಅಂತ ಕೇಳಿದರು. ನಾನು ಅರ್ಥವಾಗದಂತೆ ನೋಡಿದೆ. ನಾನು, ಏನು ಸಹಾಯ ಟೀಚರ್ ಅಂತ ಕೇಳಿದೆ. ಮಾಲಿನಿ ಟೀಚರ್, ನಾನು ನಿನಗೆ ಮತ್ತೆ ಓದಲು ಸಹಾಯ ಮಾಡುತ್ತೇನೆ, ನೀನು ಮತ್ತೆ ಶಾಲೆಗೆ ಹೋಗುವ ಅಂತ ಹೇಳಿದರು. ಅವರ ಮಾತಿಗೆ ನನಗೆ ತುಂಬಾ ಖುಷಿಯಾಯಿತು. ಅವರು ನನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತಾರೆ ಅಂತ ತಿಳಿದು ನನಗೆ ಆಶ್ಚರ್ಯವಾಯಿತು. ನಾನು ನಾನು ಯೋಚಿಸಿ ಹೇಳ್ತೀನಿ ಟೀಚರ್ ಅಂತ ಹೇಳಿದೆ. ಮಾಲಿನಿ ಟೀಚರ್, ಸರಿ ಮಂಜು, ನೀನು ಯೋಚಿಸಿ ಹೇಳು, ಆದರೆ ನಾನು ನಿನಗಾಗಿ ಕಾಯುತ್ತಿರುತ್ತೇನೆ ಅಂತ ಹೇಳಿದರು. ಮಾಲಿನಿ ಟೀಚರ್ ಅಲ್ಲಿಂದ ಹೋದರು. ನಾನು ಅವರನ್ನೇ ನೋಡುತ್ತಾ ನಿಂತಿದ್ದೆ. ಅವರು ಹೋಗುವಾಗ ನನ್ನ ಕಡೆ ತಿರುಗಿ ನಕ್ಕರು. ಅವರ ನಗು ನನ್ನನ್ನು ಕಾಡುತ್ತಿತ್ತು. ನಾನು ಅವರ ಬಗ್ಗೆ ಯೋಚಿಸುತ್ತಾ ದಿನ ಕಳೆದಿದ್ದೇನೆ. ನನಗೆ ಮಾಲಿನಿ ಟೀಚರ್ ಜೊತೆ ಮಾತನಾಡಲು ತುಂಬಾ ಆಸೆಯಿದೆ. ಅವರ ಹತ್ತಿರ ಇನ್ನಷ್ಟು ಸಮಯ ಕಳೆಯಬೇಕೆಂದು ಅನಿಸುತ್ತಿದೆ. ಅವರ ಕಣ್ಣುಗಳಲ್ಲಿ ನನಗಾಗಿ ಏನೋ ಇದೆ ಅಂತ ನನಗೆ ಅನಿಸುತ್ತಿದೆ. ಆದರೆ ನಾನು ಏನು ಮಾಡಬೇಕೆಂದು ನನಗೆ ತಿಳಿದಿಲ್ಲ. ಒಂದು ಕಡೆ ನನ್ನ ಆಸೆ, ಇನ್ನೊಂದು ಕಡೆ ಸಮಾಜದ ಭಯ. ಏನು ಮಾಡಲಿ ಅಂತ ತೋಚುತ್ತಿಲ್ಲ. ಮಾಲಿನಿ ಟೀಚರ್ ಮತ್ತೆ ಓದಲು ಸಹಾಯ ಮಾಡ್ತೀನಿ ಅಂದಿದ್ದು ನನ್ನ ತಲೆಯಲ್ಲಿ ಓಡಾಡುತ್ತಿತ್ತು. ಅವರಿಗೂ ನನಗೂ ನಡುವೆ ಏನೋ ಇದೆ ಅಂತ ನನಗೆ ಅನಿಸೋಕೆ ಶುರುವಾಯಿತು. ಅವರ ಬಗ್ಗೆ ಆಸೆ ಜಾಸ್ತಿ ಆಗ್ತಿದ್ದಂಗೆ ಏನು ಮಾಡೋದು ಅಂತ ಗೊಂದಲ ಶುರುವಾಯಿತು. ಮಾರನೇ ದಿನ ನಾನು ಶಾಲೆಗೆ ಹೋದೆ. ಮಾಲಿನಿ ಟೀಚರ್ ಕ್ಲಾಸಲ್ಲಿ ಪಾಠ ಮಾಡುತ್ತಿದ್ದರು. ನಾನು ಕ್ಲಾಸ್ ಹೊರಗಡೆ ನಿಂತು ಅವರನ್ನು ನೋಡುತ್ತಿದ್ದೆ. ಅವರು ನನ್ನನ್ನು ನೋಡಿದರು. ಅವರ ಕಣ್ಣಲ್ಲಿ ಏನೋ ಒಂದು ಸೆಳೆತವಿತ್ತು. ಅವರು ನನ್ನನ್ನೇ ನೋಡುತ್ತಿದ್ದರು. ನನಗೆ ನಾಚಿಕೆಯಾಯಿತು. ಕ್ಲಾಸ್ ಮುಗಿದ ಮೇಲೆ ಮಾಲಿನಿ ಟೀಚರ್ ನನ್ನ ಹತ್ತಿರ ಬಂದರು. ಮಾಲಿನಿ ಟೀಚರ್, ಏನು ಮಂಜು, ಇವತ್ತು ಶಾಲೆಗೆ ಬಂದಿದ್ದೀಯಾ ಅಂತ ಕೇಳಿದರು. ನಾನು, ಹೌದು ಟೀಚರ್ ಅಂತ ಹೇಳಿದೆ. ಮಾಲಿನಿ ಟೀಚರ್, ಏನು ಯೋಚನೆ ಮಾಡಿದೆ, ಮತ್ತೆ ಓದ್ತೀಯಾ ಅಂತ ಕೇಳಿದರು. ನಾನು, ಹೌದು ಟೀಚರ್, ನಾನು ಮತ್ತೆ ಓದುತ್ತೇನೆ ಅಂತ ಹೇಳಿದೆ. ಮಾಲಿನಿ ಟೀಚರ್ ನಕ್ಕರು. ಅವರ ನಗು ನನಗೆ ತುಂಬಾ ಖುಷಿ ಕೊಟ್ಟಿತು. ಮಾಲಿನಿ ಟೀಚರ್, ತುಂಬಾ ಸಂತೋಷವಾಯಿತು ಮಂಜು, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಪ್ರತಿದಿನ ಸಂಜೆ ನನ್ನ ಮನೆಗೆ ಬಾ, ನಾನು ನಿನಗೆ ಪಾಠ ಹೇಳಿಕೊಡುತ್ತೇನೆ ಅಂತ ಹೇಳಿದರು. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅವರ ಮನೆಗೆ ಹೋಗುವುದು ಸರಿನಾ ತಪ್ಪ ಅಂತ ಯೋಚಿಸುತ್ತಿದ್ದೆ. ಆದರೆ ಅವರ ಜೊತೆ ಸ್ವಲ್ಪ ಸಮಯ ಕಳೆಯುವ ಆಸೆ ನನ್ನನ್ನು ಕಾಡುತ್ತಿತ್ತು. ನಾನು ಸರಿ ಟೀಚರ್ ಅಂತ ಹೇಳಿದೆ. ಮಾಲಿನಿ ಟೀಚರ್, ಸಂಜೆ ಸರಿಯಾಗಿ ಬಾ ಮಂಜು, ನಾನು ನಿನ್ನಿಗಾಗಿ ಕಾಯುತ್ತಿರುತ್ತೇನೆ ಅಂತ ಹೇಳಿ ಹೋದರು. ನಾನು ಸಂಜೆಗಾಗಿ ಕಾತರದಿಂದ ಕಾಯುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ಆಸೆ ಮತ್ತು ಭಯ ಎರಡೂ ಇತ್ತು. ಏನಾಗುತ್ತದೋ ಅಂತ ಯೋಚನೆ ಮಾಡುತ್ತಾ ಕಾಯುತ್ತಿದ್ದೆ. ಸಂಜೆ ಬೇಗನೆ ಆಯಿತು. ನಾನು ಸ್ನಾನ ಮಾಡಿ ಒಳ್ಳೆಯ ಬಟ್ಟೆ ಹಾಕಿಕೊಂಡು ಮಾಲಿನಿ ಟೀಚರ್ ಮನೆಗೆ ಹೋದೆ. ನನ್ನ ಹೃದಯ ಜೋರಾಗಿ ಬಡಿಯುತ್ತಿತ್ತು. ಏನು ಎದುರಿಸಬೇಕಾಗುತ್ತದೋ ಎಂದು ಭಯವಾಗುತ್ತಿತ್ತು.
ಮಾಲಿನಿ ಟೀಚರ್ ಮನೆಗೆ ತಲುಪಿದೆ. ಅವರ ಮನೆ ಚಿಕ್ಕದಾಗಿತ್ತು, ಆದರೆ ತುಂಬಾ ಅಂದವಾಗಿತ್ತು. ಬಾಗಿಲು ತಟ್ಟಿದೆ. ಮಾಲಿನಿ ಟೀಚರ್ ಬಾಗಿಲು ತೆರೆದರು. ಅವರನ್ನು ನೋಡಿದ ತಕ್ಷಣ ನನ್ನ ಮನಸ್ಸಿಗೆ ಸಮಾಧಾನವಾಯಿತು. ಮಾಲಿನಿ ಟೀಚರ್, ಬಾ ಮಂಜು, ಒಳಗೆ ಬಾ ಅಂತ ಹೇಳಿದರು. ನಾನು ಒಳಗೆ ಹೋದೆ. ಮನೆ ತುಂಬಾ ಸ್ವಚ್ಛವಾಗಿತ್ತು ಮತ್ತು ಒಂದು ರೀತಿಯ ಸುವಾಸನೆ ಬರುತ್ತಿತ್ತು. ಮಾಲಿನಿ ಟೀಚರ್, ಕುಳಿತುಕೋ ಮಂಜು ಅಂತ ಹೇಳಿದರು. ನಾನು ಕುಳಿತುಕೊಂಡೆ. ಮಾಲಿನಿ ಟೀಚರ್ ನನಗೆ ಕುಡಿಯಲು ನೀರು ಕೊಟ್ಟರು. ನಾನು ನೀರು ಕುಡಿದೆ. ಮಾಲಿನಿ ಟೀಚರ್, ಏನು ಓದಬೇಕು ಅಂದುಕೊಂಡಿದ್ದೀಯಾ ಮಂಜು ಅಂತ ಕೇಳಿದರು. ನಾನು ಏನೋ ಒಂದು ಓದಬೇಕು ಟೀಚರ್, ನಿಮ್ಮಿಷ್ಟ ಅಂತ ಹೇಳಿದೆ. ಮಾಲಿನಿ ಟೀಚರ್ ನಕ್ಕರು. ಮಾಲಿನಿ ಟೀಚರ್, ನಾನು ನಿನಗೆ ಎಲ್ಲಾ ವಿಷಯಗಳನ್ನು ಹೇಳಿಕೊಡುತ್ತೇನೆ ಮಂಜು, ನೀನು ಚೆನ್ನಾಗಿ ಓದು ಅಂತ ಹೇಳಿ ಪಾಠ ಶುರು ಮಾಡಿದರು. ಮಾಲಿನಿ ಟೀಚರ್ ನನಗೆ ಪಾಠ ಹೇಳಿಕೊಡುತ್ತಿದ್ದರು. ಆದರೆ ನನ್ನ ಗಮನವೆಲ್ಲ ಅವರ ಮೇಲೆಯೇ ಇತ್ತು. ಅವರ ಮುಖ, ಅವರ ಕಣ್ಣು, ಅವರ ಮಾತು ಎಲ್ಲವೂ ನನ್ನನ್ನು ಸೆಳೆಯುತ್ತಿದ್ದವು. ಅವರ ಬಗ್ಗೆ ನನಗೆ ಆಸೆ ಜಾಸ್ತಿ ಆಗುತ್ತಿತ್ತು. ಆದ್ರೆ ನಾನು ಏನು ಮಾಡೋದು ಅಂತ ಗೊತ್ತಾಗುತ್ತಿರಲಿಲ್ಲ. ನನ್ನ ಜೀವನ ಯಾವ ಕಡೆ ತಿರುಗುತ್ತದೆಯೋ ಎಂದು ನಾನು ಯೋಚಿಸುತ್ತಿದ್ದೆ. ಪಾಠ ಮುಗಿದ ಮೇಲೆ ನಾನು ಮನೆಗೆ ಹೊರಟೆ. ಮಾಲಿನಿ ಟೀಚರ್ ಬಾಗಿಲವರೆಗೆ ಬಂದು ನನ್ನನ್ನು ಕಳುಹಿಸಿದರು. ಮಾಲಿನಿ ಟೀಚರ್, ನಾಳೆ ಸರಿಯಾಗಿ ಬಾ ಮಂಜು ಅಂತ ಹೇಳಿದರು. ನಾನು ಸರಿ ಟೀಚರ್ ಅಂತ ಹೇಳಿದೆ. ನಾನು ಮನೆಗೆ ಹೋದೆ. ನನ್ನ ಮನಸ್ಸಿನಲ್ಲಿ ಮಾಲಿನಿ ಟೀಚರ್ ಬಗ್ಗೆ ಆಲೋಚನೆಗಳು ತುಂಬಿದ್ದವು. ಮುಂದೇನಾಗುತ್ತದೋ ಕಾದು ನೋಡಬೇಕು. ಗೆಳೆಯರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿಯ ಜೀವನ, ಟೀಚರ್ ಮೇಲಿನ ಆಸೆ ಮತ್ತೆ ಬರುವ ಸಂಕಷ್ಟಗಳ ಬಗ್ಗೆ ಹೇಳಿದ್ದೇನೆ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಸಿಗೋಣ.